Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಲಕ್ಷ್ಮೀ ಪೂಜೆಗೆ ಬಳಸುವಂಥ ವಸ್ತುಗಳು ಯಾವ್ದ್ಯಾವುದು, ಎಲ್ಲಿ ಸಿಗುತ್ತೆ ಅಂತ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ನಾನಿವತ್ತು ನಿಮಗೆ ತೋರಿಸ್ತಾ ಇರೋವಂಥ ಪ್ರತಿಯೊಂದು ವಸ್ತುವು ಕೂಡ ನಿಮಗೂ ಬೇಕಾದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕ್ತೀನಿ, ಅವ್ರಿಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ನೀವು ಕೂಡ ತರಿಸ್ಕೊಳ್ಬೋದು. ನಾನಿವಾಗ ತೋರಿಸುವಂಥ ಕೆಲವು ವಸ್ತುಗಳು ನಿಮಗೆ ಲೋಕಲ್ ಮಾರ್ಕೆಟಲ್ಲಿ ಎಲ್ಲೂ ಕೂಡ ಸಿಗೋದಿಲ್ಲ. ಹಾಗಾಗಿನೇ ಇವ್ರಿಗೆ ನಂಬರ್ ಕಾಲ್ ಮಾಡಿಬಿಟ್ಟು ಅಥವಾ ವಾಟ್ಸಪ್ ಮಾಡಿ ತರಿಸ್ಕೊಳ್ಬೋದು. ನಾನಿವಾಗ ಮೊದಲು ತೋರಿಸ್ತಾ ಇರೋಂಥ ವಸ್ತುಗಳು ಯಾವುದು ಅಂತಂದರೆ, ಇದು ಮೋತಿ ಶಂಕು ಅಂತ ಕರಿತೀವಿ. ಈ ವಸ್ತುಗಳು ಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥದ್ದು. ಹಾಗೆ ಇದು ಈ ರೀತಿ ಇರುತ್ತೆ, ನೋಡ್ತಾ ಇದ್ದೀರಲ್ವ. ಈ ವಸ್ತುಗಳನ್ನು ನೀವು ವ್ಯಾಪಾರ ಸರಿಯಾಗಿ ಆಗ್ತಾ ಇಲ್ಲ ಅನ್ನೋರು, ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇದೆ ಅನ್ನೋರು ಮನೆಯಲ್ಲಿ ಐದು ಇಟ್ಬಿಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಇವುಗಳನ್ನು ಯಾವ ರೀತಿ ಪೂಜೆ ಮಾಡಬೇಕಂತನೂ ಕೂಡ ಮುಂಬರುವಂಥ ವಿಡಿಯೋಗಳಲ್ಲಿ ಒಂದೊಂದಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇದರ ಹೆಸರು ಮೋತಿ ಶಂಕು ಅಂತ, ಮನೆಯಲ್ಲಿ ಇರಲೇಬೇಕಾದಂತಹ ಒಂದು ವಸ್ತು ಅಂತಲೇ ಹೇಳ್ಬೋದು. ಇನ್ನು ಇವಾಗ ಎರಡನೇ ವಸ್ತು ಯಾವ್ದು ತೋರಿಸ್ತಾ ಇದ್ದೀನಲ್ವ, ಇದನ್ನು ಶ್ರೀಫಲ ಅಂತ ಕರಿತೀವಿ. ಸೇಮ್ ನಿಮಗೆ ತೆಂಗಿನಕಾಯಿ ಫುಲ್ಲು ಮೇಲೆ ಚಿಪ್ಪೆಲ್ಲ ಇರುವಾಗ, ನಾರೆಲ್ಲ ಇರುವಾಗ ಯಾವ ರೀತಿ ಇರುತ್ತೋ ಅದೇ ರೀತಿ ಸಣ್ಣದಾಗಿ ಇರುತ್ತೆ, ಕಾಣಿಸ್ತಾ ಇದೆ ಅಲ್ವಾ. ಸೇಮ್ ತೆಂಗಿನಕಾಯಿ ಫುಲ್ಲು ಹೇಗಿರುತ್ತೋ ಅದೇ ರೀತಿ ಇರುತ್ತೆ. ಈ ಶ್ರೀಫಲವನ್ನು ಲಕ್ಷ್ಮೀ ಫಲ ಅಂತ ಕೂಡ ಕರೀತಾರೆ. ತುಂಬಾ ಶ್ರೇಷ್ಠವಾದಂಥದ್ದು ಇದು. ಲಕ್ಷ್ಮೀ ಪೂಜೆಗೆ ಬಳಸೋ ಲಕ್ಷ್ಮೀ ಪೂಜೆಗೆ ಬಳಸೋದಕ್ಕೆ ಹಾಗೆ ಅರ್ಚನೆ ಮಾಡೋದಕ್ಕೆ ಇವುಗಳನ್ನು ಪೂಜೆ ಮಾಡಿ ಅರ್ಚನೆ ಮಾಡಿ ನೀವು ಕ್ಯಾಶ್ ಬಾಕ್ಸಲ್ಲಿ ಅಥವಾ ನೀವು ವ್ಯಾಪಾರ ಮಾಡೋ ಸ್ಥಳದಲ್ಲಿ ಇಟ್ಟರೆ ಖಂಡಿತವಾಗ್ಲೂ ನಿಮ್ಮ ಹಣ ಅಭಿವೃದ್ಧಿ ಆಗತ್ತೆ, ಧನಾಭಿವೃದ್ಧಿ ಆಗತ್ತೆ, ಧನಾಕರ್ಷಣೆ ಆಗತ್ತೆ ಅಂತಲೇ ಹೇಳ್ಬೋದು. ಇದು ಎರಡನೇ ವಸ್ತು. ಇನ್ನು ಮೂರನೇ ವಸ್ತುಗಳು ಇದು ರಾಜ ಗೋಮತಿ ಚಕ್ರ ಅಂತ. ಮಾಮೂಲಿ ಗೋಮತಿ ಚಕ್ರಗಳಿಗಿಂತ ತುಂಬ ದೊಡ್ಡದಾಗಿರುತ್ತೆ. ಸುಮಾರು ನಿಮ್ಮ ಅಂಗೈಯಲ್ಲಿ ಅರ್ಧದಷ್ಟು ಬರುತ್ತೆ, ಅಷ್ಟು ದೊಡ್ಡದಾಗಿರುತ್ತೆ. ಇವು ತುಂಬಾ ಶ್ರೇಷ್ಠ ಮನೆಯಲ್ಲಿಟ್ಟು ಪೂಜೆ ಮಾಡುವಂಥದ್ದು. ಇವುಗಳನ್ನು ಮಿನಿಮಮ್ ನೀವು ಮೂರು ಅಥವಾ ಐದು ಮನೇಲಿಟ್ಟು ಪೂಜೆ ಮಾಡೋದು ಒಳ್ಳೆಯದು. ನಾರ್ಮಲ್ ನಾವು ಚಿಕ್ಕದು ಗೋಮತಿ ಚಕ್ರ ಬಳಸ್ತೀವಲ್ಲ, ಅದಕ್ಕಿಂತ ಒಳ್ಳೆಯದು ಈ ಗೋಮತಿ ಚಕ್ರಗಳನ್ನು ಮನೇಲಿಟ್ಟು ಪೂಜೆ ಮಾಡುವಂಥದ್ದು. ಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿರುವಂಥ ಒಂದು ವಸ್ತು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇನ್ನು ನಾಲ್ಕನೇ ವಸ್ತು ಯಾವುದು ಅಂತಂದರೆ ಏಕಾಕ್ಷಿ ತೆಂಗಿನಕಾಯಿ. ಏಕಾಕ್ಷಿ ತೆಂಗಿನಕಾಯಿಗಳನ್ನ ಯಾವ ರೀತಿ ಇಟ್ಟು ಪೂಜೆ ಮಾಡಬೇಕು ಅಂತ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಈಗಾಗಲೇ ನನ್ನ ಚಾನಲ್ ಇದೆ, ನೀವು ಬೇಕಾದರೆ ಚೆಕ್ ಮಾಡ್ಕೊಳ್ಬೋದು. ಇವುಗಳನ್ನು ಕೂಡ ಮನೆಯಲ್ಲಿ ಇಡಲೇಬೇಕಾದಂತಹ ವಸ್ತು ಇದು. ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಒಂದು ವಸ್ತು, ಒಂದೇ ಒಂದು ಕಣ್ಣಿರುವಂಥ ತೆಂಗಿನಕಾಯಿ. ಇನ್ನು ಐದನೇ ವಸ್ತು ಯಾವುದು ಅಂತಂದರೆ ಸಣ್ಣ ಗಾಜಿನ ಬಳೆಗಳು, ಅರ್ಚನೆಗೆ ಬಳಸುವಂಥದ್ದು. ವಿವಿಧ ಬಣ್ಣಗಳಲ್ಲಿ ನಿಮಗೆ ಇವುಗಳು ಸಿಗತ್ತೆ, ಹಾಗೆ ಕಪ್ಪು ಬಣ್ಣದಲ್ಲೂ ಕೂಡ ನಿಮಗೆ ಸಿಗತ್ತೆ. ಇವುಗಳನ್ನು ಕೂಡ ನೀವು ಅರ್ಚನೆಗೆ ಬಳಸ್ಕೊಳ್ಬೋದು. ತುಂಬಾ ಒಳ್ಳೆಯದು ಲಕ್ಷ್ಮೀದೇವಿ ಪೂಜೆಯಲ್ಲಿ ಇವುಗಳನ್ನು ಬಳಸುವಂಥದ್ದು. ಸಕಲ ಸೌಭಾಗ್ಯ ಸಮೃದ್ಧಿ ಆಗೋದಕ್ಕೆ ಈ ಬಳೆಗಳನ್ನು ಬಳಸಿ ಅರ್ಚನೆ ಮಾಡ್ತಾರೆ ಲಕ್ಷ್ಮೀದೇವಿಗೆ.
ನಾನು ಈ ವಸ್ತುಗಳನ್ನು ಬಳಸಿ ಪೂಜೆ ಮಾಡಿದಾಗ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಸುಮಾರು ಜನ ಕೇಳ್ತೀರಾ. ಹಾಗಾಗಿನೇ ಈ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ ಲಕ್ಷ್ಮೀದೇವಿ ಪೂಜೆಗೆ ಬಳಸುವಂಥ ವಸ್ತುಗಳೆಲ್ಲವನ್ನು ಕೂಡ. ಇವಾಗ ತೋರಿಸ್ತಾ ಇರುವಂಥ ವಸ್ತು ಯಾವುದಂದರೆ ಲಕ್ಷ್ಮೀ ಕವಡೆ. ಮಾಮೂಲಿ ಕವಡೆ ಅಲ್ಲ, ಬ್ರೌನ್ ಕಲರ್ ಸಿಗುವಂಥದ್ದು ಅಲ್ಲ, ಬಿಳಿ ಕಲರಲ್ಲಿ ಸಿಗುವಂಥದ್ದು ಅಲ್ಲ, ಇದು ಹಳದಿ ಬಣ್ಣದ್ದು. ಹಳದಿ ಬಣ್ಣದಲ್ಲಿ ಇರುವಂಥ ಕವಡೆಗಳನ್ನು ನಾವು ಲಕ್ಷ್ಮೀ ಕವಡೆ ಅಂತ ಕರಿತೀವಿ. ಹೆಸರಲ್ಲೇ ಲಕ್ಷ್ಮೀ ಕವಡೆ ಅಂತ ಇದೆ, ನಿಮ್ಮ ಮುಂದಕ್ಕೆ ಹೇಳಲೇಬೇಕಾಗಿಲ್ಲ. ಧನಾಕರ್ಷಣೆಯನ್ನು ಮಾಡುತ್ತೆ, ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುತ್ತೆ ಈ ಗೋಮತ್ ಈ ಗೋಮತಿ ಚಕ್ರ ಹಾಗೆ ಕವಡೆಗಳು. ಹಾಗಾಗಿ ಇವಾಗ ತೋರಿಸ್ತಾ ಇರೋವಂಥದ್ದು ಕವಡೆಗಳು, ಲಕ್ಷ್ಮೀ ಕವಡೆಗಳು. ನೆಕ್ಸ್ಟ್ ತೋರಿಸ್ತಾ ಇರೋವಂಥದ್ದು ಗೋಮತಿ ಚಕ್ರಗಳು. ನಾವು ಮನೆಯಲ್ಲಿ, ನಮ್ಮ ದೇವ್ರ ಮನೆಯಲ್ಲಿ ಹೆಚ್ಚಾಗಿ ವಿಗ್ರಹಗಳನ್ನು ಇಟ್ಕೊಳ್ಳೋದ್ರ ಬದಲು ಈ ರೀತಿ ಲಕ್ಷ್ಮಿಯನ್ನು ಅಥವಾ ದೇವರನ್ನು ಆಕರ್ಷಣೆ ಮಾಡುವಂಥ ವಸ್ತುಗಳನ್ನು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇವೆಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟು ಸಿಗುತ್ತೆ. ಒಂದು ಪೀಸ್ ಬೇಕಿದ್ರೆ ಒಂದು ಪೀಸ್ ಆ ರೀತಿ ಕೂಡ ನಿಮಗೆ ಸಿಗುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ತರಿಸ್ಕೊಳ್ಬೋದು. ಇವಾಗ ತೋರಿಸ್ತಾ ಇರೋವಂಥದ್ದು ಕಮಲದ ಬೀಜ. ಕಮಲದ ಹೂವಿನಲ್ಲೇ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ನಮ್ಮೆಲ್ಲರಿಗೂ ಗೊತ್ತಿರೋದೇ ಅಲ್ವಾ. ಹಾಗಾಗಿ ಈ ಕಮಲದ ಬೀಜಗಳನ್ನು ಕೂಡ ಬಳಸ್ಕೊಂಡು ನೀವು ಲಕ್ಷ್ಮಿಯ ಅರ್ಚನೆಯನ್ನು ಮಾಡ್ಬೋದು. ತುಂಬಾ ಶ್ರೇಷ್ಠ ಇವುಗಳನ್ನು ಕೂಡ ಪೂಜೆಗೆ ಬಳಸುವಂಥದ್ದು. ಇವಾಗ ನಾನು ತೋರಿಸ್ತಾ ಇರುವಂಥದ್ದು ಗುಲ್ಗಂಜಿ. ಇವುಗಳನ್ನು ಕೂಡ ಸುಮಾರು ಬಗೆಗಳಲ್ಲಿ ಬಳಸ್ತಾರೆ. ಸುಮಾರು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಈ ಗುಲಗಂಜಿನ ಬಳಸ್ತಾರೆ. ಲಕ್ಷ್ಮೀ ಪೂಜೆಯಲ್ಲೂ ಕೂಡ ಈ ಗುಲಗಂಜಿಯನ್ನು ಬಳಸ್ತಾರೆ. ಅನಂತರ ಕೊನೆ ವಸ್ತು ಯಾವ್ದು ನಾನು ತೋರಿಸ್ತಾ ಇರೋದು ಅಂದರೆ ಇದು ಜವ್ವಾದ್ ಪೌಡರ್ ಅಂತ. ತುಂಬಾ ಪರಿಮಳಯುತವಾಗಿರುತ್ತೆ. ಈ ಪೌಡರನ್ನು ಲಕ್ಷ್ಮಿಯನ್ನು ಆಕರ್ಷಣೆ ಮಾಡೋದಕ್ಕೆ ಬಳಸ್ತಾರೆ. ಇದು ಕೂಡ ಅವರ ಹತ್ರ ಸಿಗುತ್ತೆ, ನೀವು ತರಿಸ್ಕೊಳ್ಬೋದು. ಇದಲ್ಲದೆ ಲಕ್ಷ್ಮೀ ಶಂಕು, ವಿನಾಯಕನ ಶಂಕು, ಎಕ್ಕದ ಗಣಪತಿ, ಪ್ರತಿಯೊಂದು ಪೂಜೆಗೆ ಬಳಸುವಂಥ ವಸ್ತುಗಳು ಅವ್ರ ಹತ್ರ ಸಿಗುತ್ತೆ. ನೀವು ಅವ್ರಿಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ತರಿಸ್ಕೊಳ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತು ಲಕ್ಷ್ಮೀ ಪೂಜೆಗೆ ಬಳಸುವಂಥ ವಸ್ತುಗಳು ಯಾವ್ದ್ಯಾವುದು, ಎಲ್ಲಿ ಸಿಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.